ಎಲ್ರಿಗೂ ನಮಸ್ಕಾರ. ಇವತ್ತು ನಾವು KarmaYogaದ ಮೂವತ್ತೊಂದನೆಯ ಶ್ಲೋಕದ ಪರಿಚಯವನ್ನು ಮಾಡಿಕೊಳ್ಳೋಣ. ಶ್ಲೋಕ ಹೀಗಿದೆ. ಯೇ ಮೇ ಮತಮಿದಂ ನಿತ್ಯಂ ಅನುತಿಷ್ಠಂತಿ ಮಾನವಾಃ ಶ್ರದ್ಧಾವಂತೋ ನ ಸೂಯಂತೋ ಮುಚ್ಚಂತೆ ತೇಪಿ ಕರ್ಮಭಿಃ. ಇಲ್ಲಿ ಶ್ರೀಕೃಷ್ಣ ಏನು ಹೇಳ್ತಾನೆ ಅಂದರೆ, ಯೇ ಮೇ ಮತಂ, ಇದು ನನ್ನ ಅಭಿಪ್ರಾಯ ಅಥವಾ ನನ್ನ ಆಜ್ಞೆ, ಇವುಗಳನ್ನು ಶ್ರದ್ಧಾವಾನ್ ಅನಸೂಯಂತೋ, ಶ್ರದ್ಧೆಯಿಂದ ಅಸೂಯೆ ಇಲ್ಲದೆ, ಇದು ಆ ಎರಡನೇ ವಾಕ್ಯ ಶಬ್ದ ಇದೆಯಲ್ಲ, ಅನಸೂಯಂತೋ, ಅಸೂಯೆ ಇಲ್ಲದೆ ಯಾರು ಕೆಲಸಗಳನ್ನು ಮಾನವಾಹ ಯಾರು ಮಾಡ್ತಾರೋ ಈ ಕೆಲಸಗಳನ್ನು ಅವರು ಮುಚ್ಚತೆ ಕರ್ಮಬಂಧ, ಮುಚ್ಚತೆ ಕರ್ಮಭಿಹಿ ತೇ ಅಪಿ, ಅವರು ಕೂಡ ಈ ಕರ್ಮದಿಂದ ಮುಚ್ಚತೆ, ಬಿಡುಗಡೆ ಪಡುತ್ತಾರೆ. ಏನು ಇದರ ಅರ್ಥ ಅಂದರೆ, ಈಗ ನಾವು ಕರ್ಮಗಳನ್ನು ಕರ್ಮ ಅಂತ ಮಾಡಿದಾಗ ಕರ್ಮಫಲ ಇದ್ದೇ ಇದೆ, ಕರ್ಮಫಲ ಸರಿ, ಆದರೆ ಕರ್ಮ ಬಂಧ ಆಗಬಾರ್ದು. ಆ ಕೆಲಸ ಮಾಡದೆ ಜೀವನವೇ ಸಾಗೋದಿಲ್ಲ, ಆ ಕೆಲಸ ಮಾಡಲಿಲ್ಲ ಅಂದರೆ ಆಗೋದೇ ಇಲ್ಲ, ನಾನು ಮಾಡಲಿಲ್ಲ ಅಂದರೆ ಹೇಗಾಗತ್ತೆ, ಈ ರೀತಿಯ ಮನಸ್ಥಿತಿಗೆ ನಾವು ಯಾವತ್ತೂ ಹೋಗಬಾರ್ದು. ನಾವು ಯಾವಾಗ ಆ ಮನಸ್ಥಿತಿಗೆ ಹೋಗೋದಿಲ್ಲ ಅಂದರೆ ಆ ಕೆಲಸವನ್ನು ಒಂದು ತುಂಬ ಶ್ರದ್ಧೆಯಿಂದ ಮಾಡಬೇಕು, ಫಲಾಪೇಕ್ಷೆ ಇಲ್ಲದೆ ಮಾಡಬೇಕು ಮುಂಚೆ ಹೇಳಿದ ಹಾಗೆ. ಇನ್ನೊಂದು ಅನಸೂಯಂತೋ, ಅಸೂಯೆ ಇಲ್ಲದೆ ಆ ಕೆಲಸವನ್ನು ಮಾಡಬೇಕು. ಅಸೂಯೆ ಇಲ್ಲದೆ ಅಂದರೆ ಯಾಕೆ ಅಸೂಯೆ ಬರುತ್ತೆ ಅಂದರೆ, ಇದು ಮತ್ತೆ ಕರ್ಮಫಲಕ್ಕೆ ನಾವು ಹೋಗಬೇಕಾಗತ್ತೆ. ಇಬ್ಬರು ಒಂದೇ ಥರ ಕೆಲಸ ಮಾಡ್ತಿರ್ತಾರೆ, ಒಬ್ಬನಿಗೆ ಒಂದು ರೀತಿಯ ಫಲ ನಮಗೆ ಕಾಣುತ್ತೆ, ಇನ್ನೊಬ್ಬನಿಗೆ ಇನ್ನೊಂದು ರೀತಿಯ ಫಲ ಕಾಣಬಹುದು. ಹಾಗಾದಾಗ ಆ ಇಬ್ಬರು ವ್ಯಕ್ತಿಗಳು ಆ ಕರ್ಮ ಫಲವನ್ನು ಅವರು ನೋಡಿದರೆ ಅಸೂಯೆ ಬರುವ ಸಾಧ್ಯತೆ ಇದೆ. ಈಗ ನಾವು ನೋಡ್ತೀವಿ, ಒಂದೇ ಕಂಪನಿಯಲ್ಲಿ ಒಟ್ಟಿಗೆ ಕೆಲಸಕ್ಕೆ ಸೇರಿದ ಇಬ್ಬರು ಹತ್ತು ವರ್ಷಗಳಲ್ಲಿ ಬೇರೆ ಬೇರೆ ಹಂತಗಳಲ್ಲಿ ಇರ್ತಾರೆ, ಸಹಜ. ಆದರೆ ಹಾಗೆ ಮಾಡಿ ಏನೂ ಪ್ರಯೋಜನ ಇಲ್ಲ. ಓ ಅವ್ರಿಗೆ ಅಷ್ಟಾಯಿತು ಇವ್ರಿಗೆ ಇಷ್ಟಾಯಿತು ಅಂತ ನಾವು ತೊಳಲಾಡ್ತಿದ್ರೆ, ನಾವು ಈ ಕೆಲಸ ಮಾಡಿದ್ರಾಗತ್ತೇನೋ, ಹಾಗೆ ಮಾಡಿದ್ರಾಗತ್ತೇನೋ, ಹೀಗೆ ಮಾಡಿದ್ರಾಗತ್ತೇನೋ ಅಂತ ನಾವು ಈ ಕರ್ಮದಲ್ಲೇ ಸುತ್ತಾಡ್ತಾ ಇರ್ತೀವಿ. ಹಾಗೆ ಮಾಡಬಾರ್ದು. ಅಸೂಯೆ ಇಲ್ಲದೆ ಕೆಲಸ ಮಾಡಬೇಕು, ಶ್ರದ್ಧೆಯಿಂದ ಕೆಲಸ ಮಾಡಬೇಕು. ಯಾವಾಗ ಈ ಎರಡು ಗುಣಗಳ ಎರಡು ಗುಣಗಳ ಸಮ್ಮೇಳನ ಆಗತ್ತೋ ಅವನಿಗೆ ಆ ಕರ್ಮ ಬಂಧಿಸೋದಿಲ್ಲ ಅಂತ ಶ್ರೀಕೃಷ್ಣ ಈ ಶ್ಲೋಕದಲ್ಲಿ ಹೇಳ್ತಿದ್ದಾನೆ. ಇದಾಗಿತ್ತು ಈ ಶ್ಲೋಕದ ಅರ್ಥ. ಎಲ್ರಿಗೂ ನಮಸ್ಕಾರ.